ಆಕೆಯ ಮೈ ಪೂರ ಬೆತ್ತಲಾಗಿತ್ತು. ರಾಜಬೀದಿಯ ಒಡ್ಡೋಲಗದಂತೆ ವಿಕೃತ ಆನಂದದಿ ವಿಜೃಂಭಿಸುತ್ತಾ ರಣಕೇಕೆ ಹಾಕುತ್ತಾ ಅಟ್ಟಹಾಸಗೈಯುತ್ತಿದ್ದವು ಮಾನವೇ ಇಲ್ಲದ ಮನಸ್ಸುಗಳು. ಇಷ್ಟಾದರೂ ದೊರೆ ಕಿವುಡನಾಗಿದ್ದ, ಜೊತೆಗೆ ಕುರುಡನೂ ಆಗಿದ್ದ. ಅದೊಂದು ಧರ್ಮವೇ ಮೈವೆತ್ತಿದ ಪುಣ್ಯ ನೆಲ, ಕೋಟಿ ಕೋಟಿ ಹೃದಯಗಳಲ್ಲಿ ಮನೆ ಮಾಡಿದ ಧರ್ಮ ನೆಲ. ಅಲ್ಲೊಂದು ಸೌಜನ್ಯದ ಜೀವವ ಅಕ್ಷರಶಃ ಕಿತ್ತು ತಿಂದರು ಕೂಳ ಮನಸ್ಸುಗಳು. ಆದರೂ ಧರ್ಮದ ದೊರೆ ಕಣ್ಮುಚ್ಚಿ ಕುಳಿತಿದ್ದ. ಕಿತ್ತು ತಿನ್ನುವ ಬಡತನಕ್ಕೆ, ಉದರ ತುಂಬಿದ ಹಸಿವಿಗೆ ಮಲಮೂತ್ರ ಕುಡಿಸಿ ಮನುಷ್ಯ ಜಾತಿಗೆ ಕಳಂಕವಾದ ಮನಸ್ಸುಗಳ ಕ್ರೂರತೆ ಕಂಡಾಗಲೂ ದೊರೆ ಕಾಣದಾಗಿದ್ದ. ಹೆಜ್ಜೆ ಹೆಜ್ಜೆಗೂ ದೌರ್ಜನ್ಯ, ಕ್ಷಣ ಕ್ಷಣಕ್ಕೂ ಅತ್ಯಾಚಾರ, ದಿನ ದಿನವೂ ಜಾತಿಯ ವಿಜೃಂಭಣೆ, ಅನುದಿನವೂ ಅಸಮಾನತೆಯ ಮಹಾಪರ್ವವೇ ದೇಶವನ್ನ ಉರಿದು ಮುಕ್ಕುವಾಗ ಅಚ್ಚೇ ದಿನದ ಕನಸಿನ ತಿನಿಸ ಮೂಗಿಗೆ ಒರೆಸಿ ನಕ್ಕವರು ಇವರು. ಅಲ್ಲೊಂದು ಚೀರಾಟ, ಇಲ್ಲೊಂದು ಚೀತ್ಕಾರ, ಮತ್ತೊಂದು ಮರ್ಯಾದೆ ಹತ್ಯೆ, ಮಗದೊಂದು ಮಾನಗೇಡಿ ಕೃತ್ಯ. ಅದರ ನಡುವೆಯೂ ಮೇರಾ ಭಾರತ್ ಮಹಾನ್ ಎಂಬ ಕಿವಿಗಡ ಚಿಕ್ಕುವ ಜೇಂಕಾರದ ಹುಂಕಾರ. ಸೀತೆಯ ಶಂಕಿಸಿ ಅವಮಾನಿಸಿ ಅಗ್ನಿಗೆ ತಳ್ಳಿದ ನೆಲದಲ್ಲಿ, ಹೋಲಿಕಳ ಕಿತ್ತು ತಿಂದು ಕಾಮದಹನವೆಂದು ಕತೆ ಕಟ್ಟಿದ ಭುವಿಯಲ್ಲಿ, ಮಾನವೀಯತೆಯೇ ಇಲ್ಲದೆ ಶೂರ್ಪನಖಳ ಕಿವಿ ಮೂಗು ಕುಯ್ದವರ ಬಳಿ ಯಾವ ನ್ಯಾಯ ಬಿಡಲಿ? ಹಸಿದ ಒಡಲುಗಳ ಮುಂದೆ ಕಳೆಯಬೇಕಿತ್ತು ಶತಮಾನದ ಕೊಳೆ, ಹೊಳೆಯಬೇಕಿತ್ತು ಬುದ್ಧ ಭೂಮಿಯ ಬೆಳೆ, ಧ್ವನಿಸಬೇಕಿತ್ತು ಅಶೋಕ ರಾಜ್ಯದ ಕಹಳೆ, ಸುರಿಯಬೇಕಿತ್ತು ಶಾಂತಿ ಸೌಹಾರ್ದದ ಹೊಳೆ, ವಿಶ್ವವೇ ನಾಚಿ ಸುರಿಸಬೇಕಿತ್ತು ಹರ್ಷದ ಹೂಮಳೆ. ಹಾಗಾಗಲಿಲ್ಲ ಎನ್ನುವುದೇ ಭಾರತಕ್ಕೆ ಅಂಟಿದ ಕಳಂಕಿತ ಮಹಾಕೊಳೆ. ಇನ್ನೆಲ್ಲಿ ಬುದ್ಧ ಬೆಳಕಿನ ಮಹಾಜ್ವಾಲೆ. ಧನ್ಯವಾದಗಳು.